Hi ಎಲ್ರಿಗೂ ನಮಸ್ಕಾರ, welcome to AJ Public Review. ಇವತ್ತು ಬೆಳಗ್ಗೆ ಅಷ್ಟೇ ಸ್ಯಾಂಡಲ್ವುಡ್ ಜಗತ್ತಿನಲ್ಲಿ ಯಾರೂ ಕೂಡ ನಂಬೋಕೆ ಅಸಾಧ್ಯವಾಗುವಂಥ ಘಟನೆ ಒಂದು ನಡೆದು ಹೋಗಿದೆ. ಅದೇನಪ್ಪ ಅಂದರೆ, ಸ್ಯಾಂಡಲ್ವುಡ್ನ ದಿಗ್ಗಜ ನಟರಾದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಪೊಲೀಸರು ಇಂದು ಬೆಳಗ್ಗೆ ಒಂದು ಮರ್ಡರ್ ಕೇಸ್ನ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಹಾಗೇನೆ ದರ್ಶನ್ ಅವರ ಮೇಲೆ ಬಂದಿರುವ ಈ ಆರೋಪ ಸತ್ಯನೋ ಸುಳ್ಳು ಅಂತ ಇನ್ನೂ ತನಿಖೆ ನಡೆದು ಗೊತ್ತಾಗಬೇಕಾಗಿದೆ. ಆದರೆ ಪೊಲೀಸರಿಗೆ ಸಿಕ್ಕಿರುವ ಹಲವಾರು ಮಾಹಿತಿಗಳ ಪ್ರಕಾರ ದರ್ಶನ್ ರವರ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ ಅಂತ ಹೇಳಲಾಗ್ತದೆ. ಪೊಲೀಸರವರು ಇಂದು ಬೆಳಗ್ಗೆ ಪ್ರೆಸ್ ಮೀಟ್ನಲ್ಲಿ ನೀಡಿರುವ ಹೇಳಿಕೆಯ ಪ್ರಕಾರ, ಕೊಲೆಯಾದಂಥ ವ್ಯಕ್ತಿ ಪವಿತ್ರ ಗೌಡ ಅವರ ಮೊದಲನೇ ಗಂಡ. ಈತನಿಂದ ಪವಿತ್ರ ಗೌಡ ಅವರು ದೂರ ಉಳಿದರೂ ಸಹ ಈತ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ಗಳನ್ನು ಹಾಕುವ ಮೂಲಕ ಹಾಗೂ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸುವ ಮೂಲಕ ಪವಿತ್ರರವರಿಗೆ ಕಿರಿಕಿರಿ ನೀಡುತ್ತಿದ್ದ. ಈ ವಿಷಯವನ್ನು ಪವಿತ್ರರವರು ದರ್ಶನ್ ರವರೊಡನೆ ಹಂಚಿಕೊಂಡಿದ್ದರು. ಇದೇ ವಿಚಾರಕ್ಕಾಗಿ ನಟ ದರ್ಶನ್ ರವರು ತಮ್ಮ ಜೊತೆಯಲ್ಲಿದ್ದ ಸಹಪಾಠಿಗಳಿಗೆ ಆತನನ್ನ ಬೆಂಗಳೂರಿಗೆ ಕರೆಸುವಂತೆ ಸೂಚನೆ ನೀಡಿದ್ದರಂತೆ. ದರ್ಶನ್ ರವರು ನೀಡಿದ ಸೂಚನೆಯ ಪ್ರಕಾರ ಅವರ ಜೊತೆಯಲ್ಲಿದ್ದ ವ್ಯಕ್ತಿಗಳು ಆತನನ್ನ ಬೆಂಗಳೂರಿಗೆ ಕರೆತಂದಿದ್ದಾರೆ. ಹಾಗೆ ದರ್ಶನ್ ರವರ ಸ್ನೇಹಿತರಾದ ವಿನಯ್ ಅವರ ಶೆಡ್ಗೆ ಆತನನ್ನ ಕರ್ಕೊಂಡು ಬಂದು ಅಲ್ಲಿ ಆತನ ಮೇಲೆ ಈ ರೀತಿಯಾಗಿ ಯಾಕೆ ಮಾಡುತ್ತಿದ್ದೀಯಾ ಅಂತ ಹಲ್ಲೆ ಮಾಡಿದ್ದಾರೆ ಅಂತ ಇಂದು ಬೆಳಗ್ಗೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ಪೊಲೀಸರು ಖುದ್ದಾಗಿ ಹೇಳಿದ್ದಾರೆ. ದರ್ಶನ್ ರವರ ಮೇಲೆ ಬಂದಿರುವ ಈ ಆರೋಪ ಎಷ್ಟು ಸುಳ್ಳು ಸತ್ಯವೋ ಅಂತ ತನಿಖೆಯ ಮುಖಾಂತರವೇ ಗೊತ್ತಾಗಬೇಕಾಗಿದೆ. ನಿಮಗೆ ಈ ವಿಚಾರದ ಬಗ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪು ಯಾರೇ ಮಾಡಿದ್ರೂ ಕೂಡ ಶಿಕ್ಷೆ ಅಂತೂ ಆಗಲೇಬೇಕು.